ಎರಡು ಸ ಎರಡು ಲಕ್ಷದ ಹದಿಮೂರು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ. ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಎಂಟು ಲಕ್ಷದ ಐವತ್ಮೂರು ಸಾವಿರದ ಎಂಟುನೂರ ಹತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಹಣದಲ್ಲಿ ಟೋಟಲ್ ವರ್ಕ್ಸ್ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಯುಪಿಎ ಸರ್ಕಾರದಲ್ಲಿ ನೂರ ಐವತ್ಮೂರು ಲಕ್ಷ ವರ್ಕ್ಗಳು. ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಎಂಟುನೂರ ಅರವತ್ತೆರಡು ಲಕ್ಷ ವರ್ಕ್ಗಳು ಕಂಪ್ಲೀಟ್ ಆಗಿದೆ. ಇಂಡಿವಿಜುವಲ್ ಅಸೆಟ್ ಕ್ರಿಯೇಷನ್ ಆಗಿರ್ತಕ್ಕಂಥದ್ದು ಯುಪಿಎ ಸರ್ಕಾರದಲ್ಲಿ ಹದಿನೇಳು ಪಾಯಿಂಟ್ ಆರು ಪರ್ಸೆಂಟ್, ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಇಂಡಿವಿಜುವಲ್ ಅಸೆಟ್ ಕ್ರಿಯೇಟ್ ಆಗಿರತಕ್ಕಂಥದ್ದು ಅರವತ್ತೆರಡು point nine five percent. Aadhaar seeding in NREGA soft active workers in crore zero point seven six in January two thousand ಫೋರ್ಟೀನ್ಗೆ U P A ಸರ್ಕಾರ. ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಹನ್ನೆರಡು ಪಾಯಿಂಟ್ ಹನ್ನೆರಡು ಕೋಟಿ. ಇನ್ನ ನ್ಯಾಷನಲ್ ಎಲೆಕ್ಟ್ರಾನಿಕ್ ಫಂಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನಲ್ಲಿ implemented in twenty eight states and five union territories N D A ಸರ್ಕಾರದಲ್ಲಿ. ಇಲ್ಲಿ ಯುಪಿಎ ಸರ್ಕಾರದ್ದು ಯಾವುದೇ ರೀತಿಯ ಮಾಹಿತಿ ಇಲ್ಲ, not available. ಇನ್ನು geo tagging of Mahatma Gandhi NREGA assets ಆ ಪ್ರಾವಿಷನ್ ಇಟ್ಕೊಂಡಿರಲಿಲ್ಲ ಯುಪಿಎ ಸರ್ಕಾರದಲ್ಲಿ. More than six point four four crore assets already geo tagged in public domain N D A ಸರ್ಕಾರದಲ್ಲಿ. ಇದು ಯಾತಿಕ್ ಕಂಪ್ಯಾರಿಸನ್ ನಿಮಗೆ ಕೊಡ್ತಾ ಇದ್ದೀನಿ. ಇಲ್ಲಿ ನಿಮ್ಮ ಮೊನ್ನೆ ಏನೋ ಒಂದು ಇವರು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಚಾಲೆಂಜ್ ಹಾಕೋರು ಪ್ರಹ್ಲಾದ್ ಜೋಶಿ, ಏನೋ ಸಿ ಬಿ I enquiry ಮಾಡ್ತೀರಾ ಅಂತ ಹೇಳಿ ಒಂದು ಚಾಲೆಂಜ್ ಹಾಕಿದ್ದಾರೆ. ಇಲ್ಲೇ ನರೆ ಅವರು ನಮ್ಮ ಪ್ರಹ್ಲಾದ್ ಜೋಶಿ ಅವರು ಹೇಳಿರ್ತಕ್ಕಂಥದ್ದು ಹನ್ನೊಂದು ಲಕ್ಷದ ಇನ್ನೂರು ಚಿಲ್ಲರೆ ಕೋಟಿ ಅಲ್ಲ, ಹನ್ನೊಂದು ಲಕ್ಷದ ಏನು ಹನ್ನೊಂದು ಲಕ್ಷ ಕೋಟಿ ಅವ್ಯವಹಾರ ಆಗಿದೆ ಅಂತ ಹೇಳಿ ಹೇಳಿದ್ರು ಪ್ರಹ್ಲಾದ್ ಜೋಶಿ ಅವರು ಅಂತ ಹೇಳಿ ಏನು ಹೇಳಿದ್ದಾರೆ. ಅದು ಹನ್ನೊಂದು ಲಕ್ಷದ ಇನ್ನೂರು ಎರಡು ಎರಡು ಸಾವಿರ ಚಿಲ್ಲರೆ ಕೊಡ್ತೀನಿ, ಒಂದು ನಿಮಿಷ, ಒಂದು ಒಂದೇ ನಿಮಿಷ. ಅದು ವರ್ಕ್, ಅದು ಹಣ ಅಲ್ಲ, ಹಣ ಅಲ್ಲ ಅದು.
Manual days. Manual days.
Manual days ಅಲ್ಲ, ಅದು ಅಷ್ಟು ವರ್ಕ್ ಆಗಿರೋದು. ವರ್ಕ್ ಆಗಿರೋದ್ರಲ್ಲಿ ಅಕ್ರಮ ಆಗಿದೆ ಇಪ್ಪತ್ತೆಂಟು ರಾಜ್ಯದಲ್ಲಿ. ಏನು ಹಿಡಿದು ಹಿಡಿದು ಒಂದೇ ನಿಮಿಷ, ಒಂದೇ ನಿಮಿಷ. ಇದು ಇಲ್ಲ ಡಾಕ್ಯುಮೆಂಟ್ ಇಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿದೆ.
ಇದ್ರಲ್ಲಿ ಬರ್ತೈತಲ್ಲಪ್ಪ ಲೋಗೋದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಅದು ಅವ್ರಿಗೆಲ್ಲ ದೂರ ಇದೆ.